ಹೊಸ ವರ್ಷಾಚರಣೆಗೆ ಕೆಲವೇ ಗಂಟೆಗಳು, ಕೆಲವೇ ನಿಮಿಷಗಳು ಬಾಕಿ ಇರುವಂಥ ಹಿನ್ನೆಲೆಯಲ್ಲಿ ಸುರಕ್ಷಿತವಾಗಿ ಅಂತಂದರೆ ನಗರದ ಬೇರೆ ಬೇರೆ ಕಡೆಗಳಲ್ಲಿ ಪ್ರಯಾಣ ಬೆಳೆಸೋರು, ಅದರಲ್ಲೂ ಕೂಡ ವೆಹಿಕಲ್ಗಳಲ್ಲಿ ಹೋಗುವಂಥವರಿಗೆ ಸುರಕ್ಷಿತ ದೃಷ್ಟಿಯಿಂದ ಬೆಂಗಳೂರು ನಗರ ಸಂಚಾರಿ ಪೊಲೀಸ್ ವಿಭಾಗ ಬೆಂಗಳೂರಿನಲ್ಲಿರುವಂತಹ ಬಹುತೇಕ ಫ್ಲೈಓವರ್ಗಳನ್ನು ಈಗ 10 ಗಂಟೆಯಿಂದ ಬೆಳಗಿನ 6 ಗಂಟೆವರೆಗೆ ಬಂದ್ ಮಾಡಿರುವಂಥದ್ದು. ಅಂದರೆ ಯಾವ್ದಾದ್ರು ಡ್ರಿಂಕ್ ಆ್ಯಂಡ್ ಡ್ರೈವ್ಸ್ ಇರುತ್ತೆ ಅನ್ನೋ ಒಂದು ಅಂಥ ಕೇಸ್ಗಳೇನಾದರೂ ಆಕ್ಸಿಡೆಂಟ್ಗಳಾಗುವಂಥದ್ದು ಅಥವಾ ಮೇಜರ್ ಒಂದು ರೀತಿಯಲ್ಲಿ ಸಾವು ನೋವುಗಳಾಗುವಂತಹ ಭೀತಿ ಇರುವಂತಹ ಹಿನ್ನೆಲೆಯಲ್ಲಿ ಪ್ರಮುಖವಾದಂತಹ ಫ್ಲೈಓವರ್ಗಳನ್ನು ಈಗಾಗಲೇ ಬಂದ್ ಮಾಡಿರುವಂಥದ್ದು ಅಥವಾ ಕ್ಲೋಸ್ ಮಾಡಿರುವಂಥದ್ದು. ನಾವಿವಾಗ ಶಾಂತಿನಗರದಲ್ಲಿ ಒಂದು ನೋಡ್ತಾ ಇದ್ದೀವಿ, ಒಂದು ರಿಚ್ಮಂಡ್ ಸರ್ಕಲ್ನ ಫ್ಲೈಓವರನ್ನು ನಾವು ನೋಡ್ಬೋದು. ರಿಚ್ಮಂಡ್ ಸರ್ಕಲ್ ಫ್ಲೈಓವರ್ನಲ್ಲೂ ಕೂಡ ಈ ಒಂದು ಭಾಗದಲ್ಲಿ ಕ್ಲೋಸ್ ಮಾಡಿರುವಂಥದ್ದು. ಕಾರಣ ಏನಂತಂದರೆ ಕೋರಮಂಗಲ, ಇಂದಿರಾನಗರದಿಂದ ಬರುವಂಥವ್ರು ಕಾರ್ಪೊರೇಷನ್ ಮುಖಾಂತರ ಮೈಸೂರು ರೋಡ್, ಹಾಗೇನೆ MG road, brigade road, ಹಾಗೇನೆ ಯಲಹಂಕ ಸೈಡ್ ಹೋಗುವಂಥ ಜನರಿಗೆ ಸಾಕಷ್ಟು ತೊಂದರೆ ಆಗಬಾರ್ದು. ಯಾಕೆಂದರೆ ಎಲ್ಲರೂ ಕೂಡ ಪಾರ್ಟಿ ಮೂಡಲ್ಲಿ ಇರ್ತಾರೆ, ಬೇರೆ ಬೇರೆ ಒಂದು ಹಬ್ಬದ ವಾತಾವರಣದಲ್ಲಿ ಸೆಲೆಬ್ರೇಷನ್ ಮೂಡಲ್ಲಿ ಇದ್ದಂಥವ್ರು ನೇರವಾಗಿ ಮನೆಗೆ ಹೋಗುವಂಥ ಸಂದರ್ಭದಲ್ಲಿ ಎಲ್ಲಾದರೂ ಅಪಘಾತಗಳಾಗ್ಬೋದಾ ಅನ್ನೋಂಥ ದೃಷ್ಟಿಯಲ್ಲಿ ಸಂಚಾರಿ ಪೊಲೀಸರು ಇವತ್ತು ಪ್ರಮುಖ ಅಂದರೆ ಬೆಂಗಳೂರಿನಲ್ಲಿರುವಂತಹ ಬಹುತೇಕ ಫ್ಲೈಓವರ್ಗಳು ಏನಿದೆ, ಮೇಲ್ಸೇತುಗಳು ಏನಿದೆ ಅದೆಲ್ಲವೂ ಕೂಡ ಕ್ಲೋಸ್ ಆಗಿರುತ್ತೆ. ಇನ್ನು ರಾತ್ರಿ ನಾವು ಹೇಳ್ದಂಗೆ ಹಲವು ಒಂದರ ಬೆಳಗಿನ ಜಾವದವರು ಕೂಡ ಒಂದು ರೀತಿಯಲ್ಲಿ ವೆಹಿಕಲ್ ಮೂವ್ಮೆಂಟ್ ನಗರದ ಎಲ್ಲ ಕಡೆಗಳು ಕೂಡ ವೆಹಿಕಲ್ ಮೂವ್ಮೆಂಟ್ ಇರುವಂತಹ ಹಿನ್ನೆಲೆಯಲ್ಲಿ ಯಾವುದೇ ರೀತಿ ಅಪಘಾತಗಳಾಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ನಗರ ಪೊಲೀಸ್ ಇಲಾಖೆ, ಅದರಲ್ಲೂ ಕೂಡ ಟ್ರಾಫಿಕ್ ಪೊಲೀಸರು ಒಂದು ರೀತಿಯಲ್ಲಿ ಫ್ಲೈಓವರ್ ಅನ್ನು ಕ್ಲೋಸ್ ಮಾಡಿದ್ರು. ಹಾಗೇನೆ ಸಿಬ್ಬಂದಿಗಳು ಪ್ರತಿ ಫ್ಲೈಓವರ್ನ ಪ್ರಮುಖ ಫ್ಲೈಓವರ್ಗಳೀಗ ಇಲ್ಲಿ ಮೈಸೂರು ರೋಡಿಗೆ ಹೋದರೆ ಮೈಸೂರು ಸರ್ಕಲ್ ಬರುತ್ತೆ, ಫ್ಲೈಓವರ್ ದೊಡ್ಡ ಫ್ಲೈಓವರ್ ಬರುತ್ತೆ. ಹಾಗೇನೆ ಬೇರೆ ಬೇರೆ ಭಾಗಕ್ಕೆ ಹೋದರೆ ಹಲವು ಫ್ಲೈಓವರ್ಗಳಿರುವಂಥ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ, ಯಾವುದೇ ಆಕ್ಸಿಡೆಂಟ್ಗಳಾಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ಮುನ್ನೆಚ್ಚರಿಕೆಯಾಗಿ ಸಂಚಾರಿ ಪೊಲೀಸರು ಈ ಫ್ಲೈಓವರನ್ನು ಈಗ ಒಂದು ರಾತ್ರಿ 10 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೆ ಕ್ಲೋಸ್ ಮಾಡಿರುವಂಥದ್ದು. ಹಾಗಾಗಿ ನಗರದಲ್ಲಿರುವಂತಹ ಮೇಲ್ಸೇತುಗಳಲ್ಲಿ ಸಂಚಾರ ಸಂಪೂರ್ಣವಾಗಿ ನಿಷೇಧವಾಗಿದೆ. ಕ್ಯಾಮರಾಮನ್ ಪಂಪಾದ್ ಜೊತೆ ಗಣೇಶ್ ಹೆಗಡೆ, TV5 Kannada, Bengaluru.